The platform YouTube ಚಾನಲ್ಗೆ ಸ್ವಾಗತ. ನಾನು ಕಾವ್ಯಶ್ರೀ ಕಲ್ಮನೆ. ಆರ್‌ಸಿಬಿ ಸಂಭ್ರಮಾಚರಣೆಯಲ್ಲಿ ಹತ್ತಾರು ಜನ ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದು, ಒಂದಿಷ್ಟು ಜನ ಆಸ್ಪತ್ರೆಗೆ ಸೇರಿದ್ದು ಆಯಿತು. ಸಂಭ್ರಮದ ಬದಲಾಗಿ ಶೋಕಾಚರಣೆ ಮಾಡಬೇಕಾಯಿತು. ಈ ಬಗ್ಗೆ ಮಾತನಾಡಿರುವ ಸರ್ಕಾರ, ಊಹೆ ಮಾಡಿರಲಿಲ್ಲ ಇಷ್ಟು ಜನ ಸೇರ್ತಾರೆ ಅಂತ ಉಡಾಫೆ ಉತ್ತರ ನೀಡಿದೆ. ಮಾಹಿತಿಯ ಪ್ರಕಾರ ಅಂದು ವಿರಾಟ್ ಕೊಹ್ಲಿಯನ್ನು ನೋಡಲು ವಿಧಾನಸೌಧಕ್ಕೆ ರಾಜಕಾರಣಿಗಳ ಮಕ್ಕಳು, ಮೊಮ್ಮಕ್ಕಳು, ಅಧಿಕಾರಿಗಳ ಮಕ್ಕಳು ಅಷ್ಟೇ ಅಲ್ಲದೆ ವಿರೋಧ ಪಕ್ಷದ ನಾಯಕರ ಮಕ್ಕಳು ಕೂಡ ಕೊಹ್ಲಿಯನ್ನು ಖುದ್ದು ಭೇಟಿ ಮಾಡಲು ಬಂದಿದ್ದರು ಎನ್ನಲಾಗಿದೆ. ಆದರೆ ವಿಧಾನಸೌಧದ ಮೇಲ್ಗಡೆ ನಾಯಕರ ಮಕ್ಕಳಿಗಿದ್ದ ಭದ್ರತೆ ಜನಸಾಮಾನ್ಯರ ಮಕ್ಕಳಿಗೆ ಯಾಕಿರಲಿಲ್ಲ ಎಂಬುದೇ ದೊಡ್ಡ ಪ್ರಶ್ನೆಯಾಗಿದೆ. ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ದುಬಾರಿ ವೆಚ್ಚದಲ್ಲಿ ಖರ್ಚು ಮಾಡುವ ಸರ್ಕಾರಕ್ಕೆ ಆರ್‌ಸಿಬಿ ಸೆಲೆಬ್ರೇಷನ್ ವೇಳೆ ಆಗುವ ಅನಾಹುತದ ಬಗ್ಗೆ ಯೋಚನೆ ಕೂಡ ಮಾಡಿರಲಿಲ್ಲ. ರಾಜ್ಯದಲ್ಲಿ ಬಹುಶಃ ಆ ದಿನ ಆಂಬ್ಯುಲೆನ್ಸ್ ಕೊರತೆ ಇತ್ತು ಅನ್ನಿಸ್ತದೆ. ಸರ್ಕಾರ ಆ ದಿನ ದುರ್ಘಟನೆ ಆದಾಗ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನು ಮಾಡಿರಲಿಲ್ಲ, ಎಮರ್ಜೆನ್ಸಿಗಾಗಿ ಮೆಡಿಕಲ್ ವ್ಯವಸ್ಥೆ ಕೂಡ ಮಾಡಿರಲಿಲ್ಲ. ಒಂದಿಷ್ಟು ನಾಗರಿಕರ ಜೊತೆ ಪೊಲೀಸರು ಕೂಡ ಮಾನವೀಯತೆ ತೋರಿದ್ರು ಯಾವುದೇ ರೀತಿ ಪ್ರಯೋಜನ ಆಗಲಿಲ್ಲ. ಸಂಭ್ರಮದ ನಡುವೆ ಒಂದಿಷ್ಟು ಜನರ ಜೀವ ಹೋಗೇ ಬಿಟ್ಟಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತದ ಪರಿಣಾಮ ಆರ್‌ಸಿಬಿ ಮ್ಯಾನೇಜ್ಮೆಂಟ್, ಕೆಎಸಿಎ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಪೊಲೀಸ್ ಆಯುಕ್ತ B Dayanand, additional commissioner Vikas Kumar, central ವಿಭಾಗ D C P Shekhar Tikkannanavar, A C P Balakrishna, police inspector Girish ಸೇರಿದಂತೆ ಹಲವು ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಾಗಿದೆ. ಹಾಗಿದ್ದರೆ ಇಷ್ಟೆಲ್ಲ ಅವಾಂತರಕ್ಕೆ ಸರ್ಕಾರ ಹೊಣೆ ಅಲ್ವಾ? ವಿರಾಟ್ ಕೊಹ್ಲಿಯನ್ನು ಮೀಟ್ ಮಾಡಿಸಲು ನಾಯಕರ ಕುಟುಂಬಸ್ಥರಿಗೆ ಅಗ್ರಸ್ಥಾನ ನೀಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಇದರ ವಿರುದ್ಧ ಕ್ರಮ ಯಾಕಿಲ್ಲ? ಇಲ್ಲಿ ಅಭಿಮಾನಿಗಳ ತಪ್ಪು, ಸರ್ಕಾರದ ತಪ್ಪು, ಮ್ಯಾನೇಜ್ಮೆಂಟ್ ತಪ್ಪು ಎಂಬುದು ವಿಷಯವಲ್ಲ. ಯಾವುದೇ ವಿಷಯದಲ್ಲಿ ಅಭಿಮಾನ ಇರಬೇಕು, ಅಂಧಾಭಿಮಾನ ಬೇಡ. ತಮ್ಮ ಮಕ್ಕಳನ್ನು ಕಳೆದುಕೊಂಡ ಪೋಷಕರಿಗೆ ಇನ್ಯಾರು ದಿಕ್ಕು? ಪರಿಹಾರವಾಗಿ ಮಗನನ್ನು ಕಳೆದುಕೊಂಡ ಕುಟುಂಬಕ್ಕೆ ಎಷ್ಟು ಕೋಟಿ ಕೊಟ್ಟರೂ ಹೋದ ಜೀವನ ತಂದುಕೊಡಲು ಸಾಧ್ಯವೇ ಇಲ್ಲ. ಹಾಗಾಗಿ ತಮ್ಮ ಕುಟುಂಬಗಳಿಗೆ ನಾವೇ ಹೊಣೆಗಾರರು. ಈ ಮಾಹಿತಿ ಇಷ್ಟವಾದಲ್ಲಿ the platform ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ.